ಸ್ಟಾರ್ಟಾ? ಅಲ್ಲ ಕಣಗಿ ಮೌಲ್ಯ, ಆ ಜೀನ್ಸ್ ಪನ್ಸ್ ಹಾಕೊಂಡು ಓಲೆ ಜುಮ್ಕಿ ಹಾಕೊಂಡು ಆ ಮೊಗ ಅಲ್ಲ ಆಟ ಆಡ್ತೈತೆ, ಬುಟ್ಟಿ ಎಲ್ಲಿ ಹೊಂಟಿದ್ಯಾಗಿ?
ಏ, ನಿಂಗೆ ಗೊತ್ತಿಲ್ವ ನಿಂಗೆ?
ಎಲ್ಲಿ ಏನು?
ಏ, ಊರ್ ಮುಂದೆ ದೇವ್ರು ಅನ್ನಿಸ್ತವ್ರಂತೆ, ಅದಕ್ಕೆ ಹಿಂಗೆಲ್ಲ ಹಾಕೊಂಡು ರೆಡಿ ಆಗಿದ್ದೀನಿ.
ಅದ್ಯಾವತ್ತು ಹೇಳಿದ್ರು ನಿಂಗೆ?
ಅಯ್ಯೋ, ಅವತ್ತೇ ಒಂದು ವಾರ ಆತು ಹೇಳ್ಬಿಟ್ಟು.
ನಿಮ್ದು ದಿನ ಲಾವಡೇದ್ ಇದ್ದೇ ಇರುತ್ತೆ. ಬರ್ರೇಗ್ರಿ, ದೇವಸ್ಥಾನ ನೋಡಕ್ ಹೋಗೋಣ.
ನಡಿ ನಡಿ ನಡಿ, ಹೋಗಣ ಹೋಗಣ, ನಡಿ ನಡಿ ನಡಿ.
ಎಲ್ಲಿಗೆ?
ಅಲ್ಲ ಕಣಗಿ ಮೌಲ್ಯ, ಜೀನ್ಸ್ ಪ್ಯಾಂಟ್ ಹಾಕೊಂಡು ವಾಲೆ ಜುಮ್ಕಿ ಹಾಕೊಂಡು ಲಿಫ್ಟಿಗೆ ಈ ನರಿ ವರ್ಕೊಂಡು ಎಲ್ಲಿ ಹೊಂಟಿದ್ಯಾಗಿ?
ಗೊತ್ತಿಲ್ಲ ನಿಂಗೆ?
ಎಲ್ಲಿಗೆ ಹೋಗ್ತಿದ್ಯಾ?
ಊರ್ ಮುಂದಕ್ಕೆ ದೇವ್ರು ಅಂಡಿಸ್ತಾರಂತೆ, ಅವತ್ತೇ ಒಂದು ವಾರದ ಮುಂಚೆ ಹೇಳೋಗ್ಯವ್ರೆ.
ಸ್ಟಾರ್ಟಾ?
ಅಲ್ಲ ಕಣೆಗಿ, ಅಲ್ಲ ಹುಡುಗದು ಸೇರ್ಸ್ಕ. ಅಲ್ಲ ಕಣೆಗಿ.
ಸರಿ ಸರಿ, ಸ್ಟಾರ್ಟಿಂಗ್ ಹಂಗಿರ್ಲಿ. ಅಲ್ಲ ಕಣಗಿ ಮೌಲ್ಯ, ಆ ಮಗ್ ನೋಡ್ರ ಅಲ್ಲಾಟ ಆಡ್ತೈತೆ, ನೀನ್ ನೋಡ್ರ ಜೀನ್ಸ್ ಪ್ಯಾಂಟು ವಾಲೆ ಎಲ್ಲ ಹಾಕೊಂಡು ಎಲ್ಲಿಗೆ ಹೊಂಟಿದ್ಯಾಗಿ ಹಿಂಗೆ?
ಅಯ್ಯೋ,
ಆಯ್ತು ಕಣಗಿ, ನೋಡಿ ಇನ್ನೇನು ಲೇ ಅಕ್ಕ, ನಾನು ಕರೆಕ್ಟಾಗಿ ಮಾಡ್ತಾ ಇರ್ತೀನಿ ಕಣೆ. ಮೌಲ್ಯ, ವಾಲೆ ಪಾಲೆ ಹಾಕೊಂಡು ಜೀನ್ಸ್ ಪ್ಯಾಂಟ್ ಹಾಕೊಂಡು ಎಲ್ಲಿಗೆ ಹೊಂಟಿದ್ಯಾ ಹಿಂಗೆ? ಆ ಮೊಗ ನೋಡ್ರ ಅಲ್ಲಾಟ ಆಡ್ತೈತೆ.
ನಿನ್ ತಪ್ಪಾತು ಈಗ, ನಿನ್ ತಪ್ಪು.
ಅಲ್ಲ ಕಣಗಿ ಮೌಲ್ಯ, ವಾಲೆ ಪಾಲೆ ಹಾಕೊಂಡು ಜೀನ್ಸ್ ಪ್ಯಾಂಟ್ ಹಾಕೊಂಡು ಆ ಮೊಗ ನೋಡ್ರ ಅಲ್ಲಾಟ ಆಡ್ತೈತೆ, ಎಲ್ಲಿಗೆ ಹೊಂಟಿದ್ಯಾಗಿ?
ಅಯ್ಯೋ, ಈಗ ತಾನೇ ಎದಳ್ತು ರೆಡಿ ಮಾಡ್ಬಿಟ್ಟು ಅಲ್ಲಿ ಆಟ ಆಡಕ್ ಬಿಟ್ಟು ಬಂದೆ ಕಣೆ.
ಅದ್ಕೆ ಹಿಂಗ ಲಿಫ್ಟಿಗೆ ಹಾಕಿರೋದು?
ಅಯ್ಯೋ, ಊರ್ ಮುಂದೆ ದೇವ್ರು ಅಂಡಿಸ್ತಾರಂತೆ, ನೋಡಕ್ ಹೋಗೋಣ ಅಂತ ಹಾಕಂದೆ ಕಣಿಗೆ.
ಹೌದಾ? ನಿಂಗೆ ಯಾವಾಗ ಹೇಳಿದ್ರು?
ಅಯ್ಯೋ, ಒಂದು ವಾರ ಮುಂಚೆ ಹೇಳಿದ್ರು, ನಿಂಗೆ ಹೇಳಿಲ್ವಾ?
ಅಯ್ಯೋ, ಹೇಳಿದ್ರು ಕಣ್ತಕ, ನಂಗೆ ಮರ್ತೋಯ್ತು ನೋಡು. ಮತ್ತೆ ನೋಡಿ ಹೋಗಣ, ಇನ್ನೇನ್ ಕೇಳಬೇಡು ನಮ್ಗೆ.
ಅಯ್ಯೋ, ಹ್ಞೂ, ಮತ್ತೆ ನಡಿ, ಮತ್ತೆ ಹೋಗೋಣ.
ಅಲ್ಲ ಕಣಗಿ ಮೌಲ್ಯ, ಆ ಮಗ್ ನೋಡ್ರ ಅಲ್ಲಾಟ ಆಡ್ತೈತೆ, ನೀನ್ ವಾಲೆ ಜುಮ್ಕಿ ಜೀನ್ಸ್ ಪ್ಯಾಂಟು ಅಂತ ಹಾಕೊಂಡು ಎಲ್ಲಿಗೆ ಹೊಂಟಿದ್ಯಾಗಿ ಹಿಂಗೆ?
ಅಯ್ಯೋ, ಈಗ ತಾನೇ ಎದಳ್ತು ಕನಿಗೆ, ಒಂಚೂರು ಮುಖ ತೊಳೆದು ಬಟ್ಟೆ ಇಕ್ಬಿಟ್ಟು ಅಲ್ಲಿ ಬಿಟ್ಟು ಬಂದು ಆಟ ಆಡ್ಬೇಕು.
ಆದ್ರೂ ಹಿಂಗ ಲಿಫ್ಟಿಗೆಲ್ಲ ಹಚ್ಕೊಂಡು ಏನಂದರು?
ಅಯ್ಯೋ, ಎಲ್ಲ ಹಚ್ಕೊಂಡಿದ್ದಕ್ಕೆ ಒಂಚೂರು ಹಚ್ಕೊಂಡಿದ್ದೀನಿ.
ಅಯ್ಯೋ, ನೋಡಿದೀನಿ ಕಣ್, ಸುಮ್ ಕುತ್ಕ.
ಅಯ್ಯೋ ಬಾ.
ಎಲ್ಲಿಗೆ ಹೊಂಟಿದ್ಯಾ ಮತ್ತೆ ಹೇಳು?
ಅಯ್ಯೋ, ಊರ್ ಮುಂದೆ ದೇವ್ರ ಅಂಡ್ಸವ್ರಂತೆ, ನೋಡಕ್ ಹೋಗಿದ್ನಿ ಕಣಿಗೆ.
ಹೌದಾ? ನಿಂಗೆ ಗೊತ್ತಾತು?
ಅಯ್ಯೋ, ಅವತ್ತು ಊರಿಗೆ ಒಂದು ವಾರ ಮುಂಚೆನೆ ಬಂದು ಹೇಳೋಗ್ಯವ್ರೆ, ಗೊತ್ತಾಕಲ್ವಾ? ನಿಂಗೆ ಹೇಳಿಲ್ವಾ?
ಹ್ಞೂ, ಹೇಳಿದ್ರು ಹೇಳಿದ್ರು, ಮರ್ತೋಯ್ತು ಕಣ್ ನೋಡಿ.
ಅಯ್ಯೋ, ಸುಳ್ಳು ಹೇಳ್ಬೇಡ, ಹೇಳು.
ಅಯ್ಯ, ಹೇಳಿದ್ರು ನೀನು ಒಬ್ಳಿಗೆ ಹೇಳಿ ನಾನು ಒಬ್ಳಿಗೆ ಬಿಟ್ಬಿಟ್ಟಾರ?
ಊರಲ್ಲಿ ಎಲ್ಲಾರ್ಗು ಹೇಳೋರು ಗೊತ್ತಾ?
ಹ್ಞೂ, ನಂಗೂ ಹಂಗೆ ಹೇಳ್ಯಾರ ಕಣ್ ತಗ. ನಡಿ ಓನ್, ಇನ್ನೇನು ಊಟ ಹಾಕ್ಸ್ತಾರಂತ.
ಹ್ಞೂ, ಇವತ್ತು ದೇವರು ಶ್ಯಾಮ ಏನೆಲ್ಲ ದೇವ್ರು ಕುಡಿಸ್ತಾರಂತೆ, ನೀರ್ ಕಸರ್ ಬರ್ತಾರಂತೆ, ಎಲ್ಲ ನೋಡೋಣ. ನೋಡ್ಬಿಟ್ಟು ಎಂಟು ಗಂಟೆ ಒಂಬತ್ತು ಗಂಟೆ ಊಟ ಹಾಕ್ತಾರಂತೆ ಇವತ್ತು.
ಹೌದಾ? ನಡಿ ಅಡ್ಗೆ ಮಾಡ್ದಂಗ ಆತೈತಿ. ನಮ್ಮ ಮನೆಯವ್ರನ್ನ ಮಕ್ಳನ್ನ ಕರ್ಕೊಂಡ್ ನಡಿ ಅತ್ತಗೆ, ಹೋಗೋಣ ಅತ್ತಾಗ, ಊಟ ಮಾಡ್ಕೆ ಬರೋಣ.
ಅಯ್ಯೋ, ನಮ್ಮನೆ ಒಂದು ಶಿಂಡ್ಗಳು ಬರಕ್ಕೆಲ್ಲ ಅಂತ ಬಾ ತೆಗಿ.
ಅಯ್ಯೋ, ನಮ್ಮ ಮನೆಯವ್ರ ಹಂಗ ಎಲ್ಲ ತಗೊಂಡ್ತಾರ ಕಣ್ ನೋಡಿ. ನನಗೆ ಅಡ್ಗೆ ಮಾಡಕ್ ತಪ್ತು, ನೀನು ಅಡ್ಗೆ ಮಾಡಿ ಇಟ್ಪ, ಇಲ್ಲ ಸಾರೈತಿ ಇಸ್ಕೊ ಹೋಗಿ ಇಕ್ಪ ಅವನಿಗೆ.
ಅಯ್ಯೋ, ನಮ್ಮನೆ ಮುದ್ಕೈತೆ, ಅವು ಈಗ ಬೇರೆ ಇಕ್ಬೇಕು ಬಾ.
ಅಯ್ಯೋ, ಅವನಿಗೆ ಒಂಚೂರು ನಾನು ನಮ್ಮ ಮನೆಗೆ ಒಂದ್ ಸಾರು ಇಟ್ಬಿಟ್ಟು ಬಂದ್ಬಿಡು ಹೇಳ್ತೀನಿ, ನಡಿ ಅತ್ತಿಗೆ.
ನೀನ್ ಅಡ್ಗೆ ಮಾಡಿದ್ಯಾ?
ಅಯ್ಯೋ, ಮಧ್ಯಾಹ್ನ ಸಾರು
ಅಯ್ಯೋ, ಈಗ ಇನ್ನೂ ಬಂದಿಲ್ಲ. ಎಷ್ಟ್ ಗಂಟೆಗಂತೆ? ಐದುವರೆ ಆರು ಗಂಟೆಗೆ ಬರ್ತೈತೆ ದೇವ್ರು ಅಂತಂದ್ರು, ಬಂದಿಲ್ಲ, ಹೋಗ್ಬೇಕು ಈಗ.
ಮತ್ ನಡಿ ನೀನು ಬರ್ತೀನಿ ಬಾಯ್.
ಆ ಹುಡುಕ್ತಾನೆ ಇವಾಗ ಎದ್ದೈತೆ, ಏನ್ ಮಂಗೆತ್ತೈತೆಗಿ.
ಆ, ಮತ್ತೆ ನಾನು ಇಲ್ಲ ಕುತ್ಕೊಳಕ್ಕಾಗದ? ನನ್ ಕರ ಬಿಡ್ಬೇಕು. ಎದಳು ಎದಳು, ಒಂದ್ ಬಿಡಿ.
ಹಾ, ಸರಿ ಸರಿ.